ಓ ದೇವರೇ, ನಿನಗೆ ಇದು ನ್ಯಾಯವೇ?
ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಎಲ್ಲೋ ಒಂದ್ ಕಡೆ ಇವತ್ತಿನ ಒಂದು ಸಂದರ್ಭ ಯಾವ ರೀತಿ ಇದೆ ಅಂದ್ರೆ, ಎಲ್ಲೋ ಒಂದ್ ಕಡೆ ಇವತ್ತು ಎಷ್ಟು ಇವತ್ತು ಮಹಾಲಕ್ಷ್ಮಿ ಲೇಔಟ್ನ ಎಷ್ಟು ಅಂಡರ್ ಪಾಸ್ ಒಳಗಡೆ ಸರಿಯಾದಂತ ಕಾಮಗಾರಿಕೆನೇ ಆಗಿಲ್ಲ.
ಹೊತ್ತೊಯ್ದೆ ಮಗುವಂತ ಈ ಪ್ರಾಣವೇ. ಓ ದೇವರೇ, ನಿನಗೆ.
ಆ ಒಂದು ಏನು ಯೂನಿವರ್ಸಿಟಿ ಹತ್ರ ರಸ್ತೆಗಳು ಮಾಡ್ತೀವಿ, ಎರಡು ದ್ವಿರಸ್ತೆ ಮಾಡ್ತೀವಿ ಅಂತ ಹೇಳಿ ಆ ರಸ್ತೆ ಈ ರಸ್ತೆ ಮಧ್ಯ ಕಾಂಟ್ರಾಕ್ಟ್ ಹಾಕಿ ಅದು ದುರಸ್ತಿ ಬಿದ್ದಿದೆ. ಯಲಹಂಕ ಫ್ಲೈಓವರ್ಗಳು ಸರಿಯಾಗಿ ಆಗಿಲ್ಲ. ಎಲ್ಲೋ ಒಂದ್ ಕಡೆ ಮಾನ್ಯ ಉಪಮುಖ್ಯಮಂತ್ರಿಗಳು ಏನು ಲಾಲ್ಬಾಗ್ನ ಏನು 17 ಎಕರೆಯಲ್ಲಿ ಏನು ಟನಲ್ ಮಾಡ್ತೀವಿ ಅಂತೇಳಿ, 17 ಕಿಲೋಮೀಟರ್ ಮಾಡ್ತೀವಿ ಅಂತೇಳಿ ಏನು ಸ್ಕೆಚ್ ಹಾಕೊಂಡು ಇವತ್ತು ಮಾಡ್ಬೇಕಂತ ಹೊರಟಿದ್ದಾರೆ. ಏನು ಕಳೆದ ಹಿಂದಿನ ದಿನ ತೇಜಸ್ವಿ ಸೂರ್ಯ ಸಂಸದರು ಸಹ ಮತ್ತೆ ಹಾಗೆ DK Shivakumar ಅವರು ಸಹ ಮಾತುಕತೆ ಆಗಿದೆ. ಎಲ್ಲೋ ಒಂದ್ ಕಡೆ DK Shivakumar ಅವರ ನಡವಳಿಕೆ ಆತುರ ಆಗಿದೆ. ಎಷ್ಟೆಷ್ಟು ಸಮಸ್ಯೆಗಳಿದೆ ರಾಜ್ಯದಲ್ಲಿ, ಎಷ್ಟೆಷ್ಟು ಎಷ್ಟೋ ಗುಂಡಿಗಳು ಇವತ್ತು ಮುಚ್ಚಿಲ್ಲ. ಇವತ್ತು ಬೆಂಗಳೂರು ನಗರದಲ್ಲಿ ಇವತ್ತೇನು ದೊಡ್ಡದಾಗಿ ಗ್ರೇಟರ್ ಬೆಂಗಳೂರು ಗ್ರೇಟರ್ ಬೆಂಗಳೂರು ಅಂತ ಹೇಳ್ತಿದ್ದಾರೆ. ಇವತ್ತು ಗ್ರೇಟರ್ ಬೆಂಗಳೂರು ಗುಂಡಿಗಳು, ಒಳಚರಂಡಿಗಳು ಸರಿಯಾದಂತ ದುಸ್ಥಿತಿಲಿದೆ. ಇವತ್ತು ರಸ್ತೆಗಳ ಕಾಮಗಾರಿಕೆ ಸರಿಯಾದಂತ ಇಲ್ಲ. ಇಂಥ ಪರಿಸ್ಥಿತಿಲಿ ಇವತ್ತು ಟೆನೆಂಟ್ ಬೇಕಾ? ಇವತ್ತು ಲಾಲ್ಬಾಗ್ಗೆ ಅದಕ್ಕೆ ಆದಂತ ಈ ಮಹಾರಾಜರು ಎಷ್ಟೋ ಇತಿಹಾಸ ಇದೆ ಆ ಒಂದು ಲಾಲ್ಬಾಗ್ಗೆ. ಆ ಒಂದು 16ರಿಂದ 17 ಎಕರೆನ ಏನು ಆ ಒಂದು ವಿಸ್ತೀರ್ಣನ ಇದು ಬೇಕಾ? ಇವತ್ತು ಲಾಲ್ಬಾಗ್ನ ದುಸ್ಥಿತಿ ಬೇಕಾ? ಎಷ್ಟೋ ಇವತ್ತು ಸುರಂಗ ಮಾಡಿದ್ರೆ, ಟನಲ್ ಮಾಡಿದ್ರೆ ಏನು ಲಾಲ್ಬಾಗ್ ಪರಿಸ್ಥಿತಿ ಏನಾಗ್ಬೋದು? ಇದರಿಂದ ಯಾರಿಗೂ ಉಪಯೋಗ? ಇವತ್ತು ಎಷ್ಟೋ ಮೆಟ್ರೋ ಮಾಡಿ ಇವತ್ತು ಜನಸಾಮಾನ್ಯರಿಗೆ ಎಲ್ಲೋ ಒಂದ್ ಕಡೆ ಒಂದು 5% ಉಪಯೋಗ ಇರ್ಬೋದು, ಆದ್ರೆ ರೈತರುಗಳಿಗೆ ಏನು ಉಪಯೋಗ ಇಲ್ಲ. ಇವತ್ತು ಮರಗಿಡಗಳನ್ನ ಕಡಿದು ಇವತ್ತು ಬೆಂಗಳೂರನ್ನ ನಿರ್ಮಿಸಿದ್ದಾರೆ. ಮುಂದೊಂದು ದಿನ ಪ್ರಾಣಿ ಪಕ್ಷಿಗಳು ಇವತ್ತು ಎಲ್ಲಿ ವಾಸಿಸಬೇಕು? ಇವತ್ತು ಎಲ್ಲ ನಗರ ಪಟ್ಟಣಗಳಿಗೆ ಬಂದು ಇವತ್ತು ವಾಸ ಮಾಡುವಂತ ಪರಿಸ್ಥಿತಿಗಳಾಗಿದೆ. ಇವತ್ತು ಎಲ್ಲ ಒಂದ್ ಕಡೆ ಇವತ್ತು ಮಾನ್ಯ ಉಪಮುಖ್ಯಮಂತ್ರಿಗಳು ಮಾಡಿರುವಂತಹ ಈ ಒಂದು ಹೇಳಿಕೆ ಕೊಟ್ಟಿರುವಂತದ್ದು ಏನು ಟನಲ್ ಮಾಡ್ತೀವಿ ಅಂತ ಹೇಳಿರುವುದು ಎಲ್ಲ ಒಂದ್ ಕಡೆ ಇನ್ನು ನಮ್ಮ ಎಲ್ಲ ಒಂದ್ ಕಡೆ ರೈತರ ಮುಖಂಡಾಗಿ, ರೈತರ ನಾಡಿನ ರೈತರ ಪರವಾಗಿ ಎಲ್ಲ ಒಂದ್ ಕಡೆ ಇದನ್ನು ವಿರೋಧ ಮಾಡ್ತೀವಿ. ಎಲ್ಲೋ ಒಂದ್ ಕಡೆ ಈ ಲಾಲ್ಬಾಗ್ನ ದುಸ್ಥಿತಿ ಬೇಕಾಗಿಲ್ಲ. ಎಷ್ಟೆಷ್ಟು ಸಮಸ್ಯೆಗಳು ಇವತ್ತು ಮೆಕ್ಕೆಜೋಳ ಬೆಳೆದು ಇವತ್ತು ಉತ್ತರ ಕರ್ನಾಟಕ ಭಾಗದಲ್ಲಿ ಇವತ್ತು ನನ್ನ ರೈತ ಇವತ್ತು ಬೀದಿಗೆ ಬಂದಿದ್ದಾನೆ. ಇವತ್ತು ಕ್ವಿಂಟಾಲ್ಗೆ 1600 ರೂಪಾಯಿ. ಏನು ರೈತ ಎಲ್ಲೋಗ್ಬೇಕು? ಕೊಡಿ, ಉತ್ತಮ ಬೆಳೆ ಕೊಡಿ. ಇವತ್ತು ರೈತ ಬೆಳೆದಂತ ಬೆಳೆಗೆ ಕೊಡಿ. ಇವತ್ತು ಸಾವಿರಾರು ಎಕರೆಗೆ ಸಾವಿರಾರು ರೂಪಾಯಿ ಖರ್ಚು ಮಾಡು ಇವತ್ತು ರೈತ ಇವತ್ತು ಬೀದಿಗೆ ಬರ್ತಿದ್ದಾನೆ ಅಂದ್ರೆ ಇವತ್ತು ದಳ್ಳಾಳಿಗಳಿಂದ ಇವತ್ತು ಸರ್ಕಾರ ಏನ್ ಮಾಡ್ತಿದೆ? ಸರ್ಕಾರ ಎಲ್ಲಿ ಕ್ರಮಗಳನ್ನ ಕೈಗೊಳ್ಳಬೇಕು? ಎಷ್ಟೆಷ್ಟು ಸಮಸ್ಯೆಗಳಿದೆ ರಾಜ್ಯದಲ್ಲಿ, ಎಷ್ಟೆಷ್ಟು ಇವತ್ತು ರಾಜಕೀಯದ ಇವ್ರ ನಾಯಕರುಗಳು ಇವತ್ತು ನಾವು ಜನಪ್ರತಿನಿಧಿಗಳನ್ನ ಆಯ್ಕೆ ಮಾಡ್ಕೊಂಡು ಇವ್ರಿವ್ರು ಸಹ ಕಿತ್ತಾಟಗಳನ್ನ ಮಾಡ್ಕೊಂಡು ಇವತ್ತು ಇವತ್ತು ಜನಸಾಮಾನ್ಯರಿಗೆ ಏನು ಉಪಯೋಗ ಇಲ್ಲ. ಇವತ್ತು ಸರ್ಕಾರ ಏನು ಇವತ್ತು ಖಾಲಿ ಡಬ್ಬದಲ್ಲಿ ಏನೋ ಒಂದು ಕಲ್ಲಾಕೊಂಡು ಹೊಡೆದಂಗೆ ಖಾಲಿ ಸೀಸೆಯಲ್ಲಿ ಆ ಥರ ಪರಿಸ್ಥಿತಿ ಆಗಿದೆ. ಎಲ್ಲೋ ಒಂದ್ ಕಡೆ ಇವತ್ತು ರಾಜ್ಯದ ಪರಿಸ್ಥಿತಿ ಏನಾಗಿದೆ, ರಾಜ್ಯದ ಒಂದು ವ್ಯವಸ್ಥೆ ಏನಾಗಿದೆ, ಎಲ್ಲೋ ಒಂದ್ ಕಡೆ ಎಲ್ಲರೂ ಸಹ ಇವತ್ತು ಯೋಚನೆ ಮಾಡಬೇಕು. ಪುಣ್ಯಾತ್ಮ ತಂದೆ, ಒಂದು ಬಾರಿ ಯೋಚನೆ ಮಾಡಿ, ಎಲ್ಲಿ ಏನು ಏನು ಸಮಸ್ಯೆ ಆಗಿದೆ, ಎಲ್ಲೆಲ್ಲಿ ಏನಾಗ್ತಿದೆ. ನಾವೆಲ್ಲೋ ಒಂದ್ ಕಡೆ ಅಧಿಕಾರ ಕೊಡುವಂತ ಇಂಥ ರಾಜಕಾರಣಿಗಳಿಗೆ, ಎಲ್ಲೋ ಒಂದ್ ಕಡೆ ಇಂಥ ಒಂದು ಭ್ರಷ್ಟ ವ್ಯವಸ್ಥೆಗೆ ಎಲ್ಲೋ ಒಂದ್ ಕಡೆ ನನ್ನದೊಂದು ಧಿಕ್ಕಾರ. ಎಲ್ಲೋ ಒಂದ್ ಕಡೆ ಇವತ್ತು ನಾವು 2028ರ ಚುನಾವಣೆ ಸಮೀಪದಲ್ಲಿದೆ, ಮತ್ತೆ ಹಾಗೆ ಇವತ್ತು ಗ್ರಾಮ ಪಂಚಾಯತಿ ಚುನಾವಣೆ ಕಳೆದ ಒಂದು ತಿಂಗಳು 2 ತಿಂಗಳಲ್ಲಿ ಇದೆ. ಮತ್ತೆ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಮತ್ತೆ ಗ್ರೇಟರ್ ಬೆಂಗಳೂರು ಅಂತ ಏನು ಉಪಮುಖ್ಯಮಂತ್ರಿಗಳು ಮಾಡಿದ್ದಾರೆ, ಆ ಒಂದು ಚುನಾವಣೆಯು ಸಹ ಸಮೀಪ ಇದೆ. ಎಲ್ಲಿ ಇವತ್ತು ಇವರು ಮಾಡಿರುವಂತ ಯಲಹಂಕ ಫ್ಲೈಓವರ್ ಹೋಗಿ ನೋಡಿ ಸ್ವಾಮಿ, ಎಷ್ಟು ದುಸ್ಥಿತಿ ಇದೆ. ಸರಿಯಾದಂತ ಕಾಮಗಾರಿಕೆಗಳು ಇನ್ನೂ ಕುಂಠಿತ ಹೋಗಿದೆ. ಮತ್ತೆ ನಾಯಂಡಹಳ್ಳಿಯಿಂದ ದೇವೇಗೌಡರು ಪೆಟ್ರೋಲ್ ಬಂಕ್ ಇಂದ 1 ಕಿಲೋಮೀಟರ್ ಮಾಡಬೇಕಾಗಿರುವಂತ ಒಂದು ಫ್ಲೈಓವರ್ ಇವತ್ತು ಸಹ 5 ವರ್ಷ ಕಳೆದ್ರೂ ಸಹ ಏನ್ ಸ್ವಾಮಿ ಇದು ಕೆಲಸಗಳು ಆಗ್ತಿಲ್ಲ. ಇವತ್ತು ಎಲ್ಲಿ ಎಲ್ಲಿ ಸಮಸ್ಯೆಗಳಿದೆ, ಎಲ್ಲಿ ಎಲ್ಲಿ ಒಂದ್ ಬಾರಿ ಬೆಂಗಳೂರು ತಿರ್ಗಿ ನೋಡಿ, ಎಲ್ಲಿ ಎಲ್ಲಿ ತಿರ್ಗಿ ಏನು ಕೆಲಸಗಳೇ ಆಗ್ತಾ ಇಲ್ಲ. ಇವತ್ತು ಎಷ್ಟೆಷ್ಟು ಕಾಮಗಾರಿಕೆಗಳು ನಿಲ್ಸೋಗಿದೆ. ಒಂದ್ ಕಡೆ ಬಿಜೆಪಿ ಸಚಿವರು ಆಗಿರುವಂತ ಸಂದರ್ಭದಲ್ಲಿ ಕೆಲಸ ನಿಲ್ತಿದೆಯೋ, ಇಲ್ಲ ಕಾಂಗ್ರೆಸ್ ಸಚಿವರು ಏನು ಕೆಲಸ, ಇಲ್ಲಿ ಬಿಜೆಪಿ ಕಾಂಗ್ರೆಸ್ JDS ಎಲ್ಲೋ ಒಂದ್ ಕಡೆ ಕಾಂಗ್ರೆಸ್ನವರು ಅಧಿಕಾರದಲ್ಲಿರುವಂಥ ಕ್ಷೇತ್ರದೊಳಲ್ಲಿ ಮಾತ್ರ ಅಭಿವೃದ್ಧಿಗಳಾಗ್ತಿದೆ. ಎಲ್ಲೋ ಒಂದ್ ಕಡೆ ಬಿಜೆಪಿ ಅಧಿಕಾರದಲ್ಲಿರುವಂಥ ಜನಪ್ರತಿನಿಧಿಗಳು ಆಯ್ಕೆಯಾಗಿರುವಂಥ ಕ್ಷೇತ್ರಗಳಲ್ಲಿ ಎಲ್ಲೋ ಒಂದ್ ಕಡೆ ದುಸ್ಥಿತಿ ಆಗಿದೆ. ಹೋಗಿ ಮೈಸೂರು ರೋಡ್ ಹೋಗುವಂಥ ಸಂದರ್ಭದಲ್ಲಿ ಆರ್ಚ್ ಇದೆ, ರಾಜರಾಜೇಶ್ವರಿ ಆರ್ಚ್ ಎಂಟ್ರೆನ್ಸ್ ಅಲ್ಲಿ ಮುನಿರತ್ನ ಅವರ ಕ್ಷೇತ್ರ, ಇವತ್ತು ಸಹ ಕಾಮಗಾರಿ ಕುಂಠಿತ ಆಗಿದೆ. ಏನು ಈಗೇನು ಇವತ್ತು ಬಿಜೆಪಿ MLAಗಳು ಇರುವಂತ ಕ್ಷೇತ್ರದಲ್ಲಿ ಅನುದಾನಗಳಿಲ್ಲ, ಕಾಂಗ್ರೆಸ್ ಇರುವಂತದ್ದಲ್ಲಿ ಶಾಸಕರು ಇರೋದ್ರಲ್ಲಿ ಅನುದಾನ ಎಲ್ಲ ಒಂದ್ ಕಡೆ ಇವತ್ತು ಸರ್ಕಾರಗಳು ತಾರತಮ್ಯನೋ, ಇವತ್ತು ಜನಪ್ರತಿನಿಧಿಗಳ ಒಂದ್ ಕಡೆ ಮುಖ್ಯಮಂತ್ರಿಗಳ ಪೈಪೋಟಿ, ನಾನ್ ಮುಖ್ಯಮಂತ್ರಿ ಆಗ್ಬೇಕು, ಒಂದ್ ಕಡೆ ಮುನಿಯಪ್ಪನವರು, ಒಂದ್ ಕಡೆ ಪರಮೇಶ್ವರ್ ಅವರು, ಒಂದ್ ಕಡೆ DK Shivakumar ಸಾಹೇಬ್ರು, ಒಂದ್ ಕಡೆ ಸಿದ್ದರಾಮಯ್ಯವರು, ಎಲ್ಲರೂ ಸಹ ಇವತ್ತು ಅಟಕ್ಕೆ ಬಿದ್ದಂತೆ ಇವತ್ತು ಒಂದ್ ಕಡೆ ಸತೀಶ್ ಜಾರಕಿಹೊಳಿ ಅವರು, ಎಲ್ಲ ಒಂದ್ ಕಡೆ ಎಲ್ಲರೂ ಸಹ ಆಟಕ್ಕೆ ಬಿದ್ದಂತೆ ಮುಖ್ಯಮಂತ್ರಿ ಸ್ಥಾನ ಪಡಿಬೇಕು ಅಂತ ಇವತ್ತು ರಾಜಕೀಯನ ಮಾಡ್ಕೊಂಡು ಇವರು ಅಧಿಕಾರ ವ್ಯಾಮೋಹಕ್ಕೂ ಹಿಂದೆ ಹೊಡ್ತಿದ್ದಾರೆ, ಕುದುರೆ ಹಿಂದೆ ಹೊಡ್ತಿದ್ದಾರೆ. ಇವತ್ತು ಜನಸಾಮಾನ್ಯರ ಕಷ್ಟ ಸುಖ ಕೇಳುವಂತವ್ರು ಯಾರು ಇಲ್ಲ. ಎಷ್ಟೆಷ್ಟು ಸಮಸ್ಯೆಗಳಿದೆ ಬೆಂಗಳೂರು ನೋಡಿ. ಒಂದ್ ಬಾರಿ ಡೈಲಿ ಪಾಸ್ ತಗೊಳ್ಳಿ, 80 ರೂಪಾಯಿ 90 ರೂಪಾಯಿ ತಗೊಂಡು ಒಂದ್ ಬಾರಿ ಬೆಂಗಳೂರು ಸುತ್ತಿ. ನಾನು ಸುತ್ತುವಂತ ಸಂದರ್ಭದಲ್ಲಿ ಅಲ್ಲಿನ ಕಳಪೆ ಕಾಮಗಾರಿಕೆಗಳು, ಅಲ್ಲಿನ ದುಸ್ಥಿತಿಗಳು, ಎಲ್ಲೋ ಒಂದ್ ಕಡೆ ಮರಗಿಡಗಳ ನಾಶಗಳು, ಎಲ್ಲೋ ಒಂದ್ ಕಡೆ ಇವತ್ತು ಬೆಂಗಳೂರಿನ ಅಯೋಮಯ ಮಾಡ್ಬಿಟ್ಟಿದ್ದಾರೆ ಇವತ್ತು ರಾಜಕಾರಣಿಗಳು. ರಿಯಲ್ ಎಸ್ಟೇಟ್ಗಳು ದಂಧೆ ಒಂದ್ ಕಡೆ, ಎಲ್ಲೋ ಒಂದ್ ಕಡೆ ದೊಡ್ಡ ದೊಡ್ಡ IT BT ಅಪಾರ್ಟ್ಮೆಂಟ್ಗಳು, ದೊಡ್ಡ ದೊಡ್ಡ ಇಂಡಸ್ಟ್ರಿಯಲ್ಗಳು, ದೊಡ್ಡ ದೊಡ್ಡ ಕಾರ್ಖಾನೆಗಳು, ದೊಡ್ಡ ದೊಡ್ಡ ಇವರ ಒಂದು ಬಂಗ್ಲೆಗಳು, ಐಷಾರಾಮಿ ಜೀವನಗಳು, ರಾಜಕಾರಣಿಗಳ ಐಷಾರಾಮಿ ಜೀವನಕ್ಕೆ ಇವತ್ತು ನಮ್ಮ ಒಂದು ವ್ಯವಸ್ಥೆ ಏನಾಗಿದೆ, ಎಲ್ಲೋ ಒಂದ್ ಕಡೆ ನಾವೆಲ್ಲ ಇವತ್ತು ಪ್ರಜ್ಞಾವಂತರಾಗಬೇಕು. ಎಲ್ಲೋ ಒಂದ್ ಕಡೆ ಸತ್ತ ಪ್ರಜೆಗಳಾಗಿದ್ದೀವಿ ನಾವೆಲ್ಲ. ಹೊರಗಡೆ ಬರಬೇಕು. ಹೊರಗಡೆ ಬಂದು ಇವತ್ತು ಸಮಾಜದಲ್ಲಿ ಏನಾಗ್ತಿದೆ, ಆಗು ಹೋಗುಗಳು ಏನಾಗ್ತಿದೆ, ಎಲ್ಲಿ ಸಮಸ್ಯೆಗಳಿದೆ, ಎಲ್ಲಿ ತೊಂದರೆಗಳಿದೆ, ಎಲ್ಲೋ ಒಂದ್ ಕಡೆ ನಾವು ಯೋಚನೆ ಮಾಡೋದೇ ತಪ್ಪೋಗಿದೆ. ಇವತ್ತು ಸಾಮಾಜಿಕ ಜಾಲತಾಣ ಇದೆ, ನ್ಯೂಸ್ ಪೇಪರ್ ಇದೆ, ಮತ್ತೆ ದೃಶ್ಯ ಮಾಧ್ಯಮಗಳಿದೆ, ಎಲ್ಲವೂ ಇದ್ದೂ ಸಹ ಎಲ್ಲೋ ಒಂದ್ ಕಡೆ ನಾವು ಸತ್ತ ಪ್ರಜೆಗಳಾಗಿದ್ದೀವಿ. ಎಲ್ಲೋ ಒಂದ್ ಕಡೆ ಇವತ್ತು 1 ಕಿಲೋಮೀಟರ್ ಕಳಪೆ ಕಾಮಗಾರಿಕೆಗಳು, 17 ಕಿಲೋಮೀಟರ್ ಟನಲ್ ಮಾಡ್ತೀನಿ ಅಂತ ಹೇಳೋದು ಏನು ಸ್ವಾಮಿ? ಇದರಲ್ಲಿ ಯಾರು ಬೇಕು ಇವತ್ತು? ಸುಮ್ಮನೆ ಬೇಕಾಗಿರುವಂತ ಏನ್ ಅರ್ಥ? ಇವತ್ತು ಕೋಟಿಗಟ್ಟಲೆ, ಇವತ್ತು 1600 8000 ಕೋಟಿ ಖರ್ಚು ಮಾಡ್ತಾರೆ ಅಂದ್ರೆ ಇವತ್ತು ಟನೆಲ್ಗಳು ಮಾಡೋಕೆ ಎಲ್ಲಿ ಬರ್ತದೆ ದುಡ್ಡು? ಎಲ್ಲಿ ಯಾರು ಕೊಡ್ತಿದ್ದಾರೆ? ನಾವು ಕಟ್ಟುವಂತ ಟ್ಯಾಕ್ಸ್ನ ಇವತ್ತು ದುಂದು ವೆಚ್ಚ ಮಾಡ್ತಿದ್ದಾರೆ ಇವತ್ತು ಸರ್ಕಾರ. ಇವತ್ತು ಎಲ್ಲೋ ಒಂದ್ ಕಡೆ ಇವತ್ತು ಇಂಥ ಸರ್ಕಾರಕ್ಕೆ ನನ್ನದೊಂದು ಧಿಕ್ಕಾರ. ಎಲ್ಲೋ ಒಂದ್ ಕಡೆ ನಾನು ಸರ್ಕಾರವನ್ನ ಮನವಿ ಮಾಡ್ತೀನಿ, ಎಲ್ಲೆಲ್ಲಿ ಉದ್ಯೋಗ ಸೃಷ್ಟಿ ಮಾಡಬೇಕು ಅಲ್ಲಿ ಉದ್ಯೋಗ ಸೃಷ್ಟಿ ಮಾಡಿ, ಎಲ್ಲೆಲ್ಲಿ ನೀರಿನ ವ್ಯವಸ್ಥೆ ಇದೆ ಆ ನೀರಿನ ವ್ಯವಸ್ಥೆನ ಇದು ಮಾಡಿಕೊಡಿ, ಪರಿಹಾರ ಇದು ಮಾಡಿಕೊಡಿ. ಮತ್ತು ಹಾಗೆಯೇ IT ಕಂಪ್ನಿಗಳನ್ನ ನಮ್ಮ ರಾಜ್ಯಕ್ಕೂ ತನ್ನಿ. ಮತ್ತು ಹಾಗೆಯೇ ಆರೋಗ್ಯದಲ್ಲಿ ಸುಧಾರಿಸುವಂಥ ಸುಸಜ್ಜಿತವಾದಂಥ ಆಸ್ಪತ್ರೆಗಳನ್ನ ಕಟ್ಟಿಸಿ. ಇವತ್ತು ಸರ್ಕಾರಿ ಶಾಲೆಗಳು, ಸರ್ಕಾರಿ ಆಸ್ಪತ್ರೆಗಳಿಗೆ ಹೋದರೆ ದುಸ್ಥಿತಿ. ಇವತ್ತು ಕಳಪೆ ಕಾಮಗಾರಿಕೆ, ಎಲ್ಲೂ ಸಹ ಏನೂ ಇಲ್ಲ. ಆರೋಗ್ಯ ಒಂದು ಕಡೆ ಕೆಟ್ಟರೆ ವಿದ್ಯಾಭ್ಯಾಸ ಒಂದು ಕಡೆ, ಎಲ್ಲ ಮಕ್ಕಳುಗಳನ್ನ ದೊಡ್ಡ ದೊಡ್ಡ ಇನ್ಸ್ಟಿಟ್ಯೂಷನ್ಗಳಿಗೆ ಸೇರಿಸ್ಕೊತಿದ್ದಾರೆ. ಆರೋಗ್ಯದಲ್ಲಿ ಇವತ್ತು ದೊಡ್ಡ ದೊಡ್ಡ ಕಾರ್ಪೊರೇಟ್ ಹಾಸ್ಪಿಟ್ಲ್ಗಳಿಗೆ ಹೋಗ್ತಿದ್ದಾರೆ. ಎಲ್ಲೋ ಒಂದ್ ಕಡೆ ಸರ್ಕಾರನ ನಾವು ಆಯ್ಕೆ ಮಾಡುವಂಥ ಸಂದರ್ಭದಲ್ಲಿ ನಾವು ಮಾಡುವಂಥ ತಪ್ಪಿಗೆ ಇವತ್ತು ಸರ್ಕಾರ ಒಂದ್ ಕಡೆ ಏನು ಎಲ್ಲಿ ದಾರಿ ತಪ್ಪಿದೆ ಎಲ್ಲರೂ ಅರ್ಥ ಮಾಡ್ಕೊಳ್ಳೋದು. ನನ್ನ ವಿಡಿಯೋ ಉದ್ದೇಶ ಇಷ್ಟೇ. ಸುಮ್ಮನೆ ಇವತ್ತು ಸರ್ಕಾರಗಳು ಕೋಟಿಗಟ್ಟಲೆ, ಸಾವಿರಾರು ಕೋಟಿಗಟ್ಟಲೆ ನಾವು ಅಷ್ಟು ದುಡ್ಡು ಕೊಟ್ಟಿದ್ವಿ, ಇಷ್ಟು ಕೊಟ್ಟಿದ್ವಿ, ಅದಕ್ಕೆ ಸ್ಯಾಂಕ್ಷನ್ ಮಾಡಿದೀವಿ, ರಸ್ತೆಗಳು ಮಾಡಿದೀವಿ, ಇವು ಬೇಕಾಗಿಲ್ಲ. ಇರುವಂಥ ರಸ್ತೆಗಳನ್ನೇ ರಿಪೇರಿ ಮಾಡಿ, ಇರುವಂಥ ಗುಂಡಿಗಳನ್ನೇ ಮುಚ್ಚಿ, ಇರುವಂಥ ವ್ಯವಸ್ಥೆಗಳನ್ನ ಸರಿಪಡಿಸಿ. ಅದು ಬಿಟ್ಟು ಇವತ್ತು ನೀವು ಬೇಕಾಬಿಟ್ಟು ಇವತ್ತು ಸಾವಿರಾರು ಕೋಟಿನ ಖರ್ಚು ಮಾಡಿದ್ರೆ ಏನು ಸ್ವಾಮಿ? ಇದಕ್ಕೆ ಬೇಕಾಗಿಲ್ಲ ಇದು. ಇದೆಲ್ಲ ವ್ಯವಸ್ಥೆಯಲ್ಲಿ ಇವತ್ತು ಹಣವನ್ನು ಯಾರು ಲೂಟಿ ಮಾಡ್ತಿದ್ದಾರೆ ಎಲ್ಲವೂ ನಿಮ್ಗೆ ಗೊತ್ತಿದೆ. ಮುಂದಿನ ದಿನಗಳಲ್ಲಿ ನನ್ನ ವಿಡಿಯೋ ಮುಖಾಂತರ ನಿಮಗೆ ಸಾಮಾಜಿಕವಾಗಿ ಎಲ್ಲವನ್ನು ಅರ್ಥ ಆಗುವಂತೆ ತಿಳಿಸ್ತೀನಿ ಅಂತ ಹೇಳಿ ನನ್ನ ವಿಡಿಯೋನ ಮುಗಿಸ್ತಿದ್ದೀನಿ. ಈ ವಿಡಿಯೋ ಉದ್ದೇಶ ಇಷ್ಟೇ. ಎಲ್ರಿಗೂ ಒಳ್ಳೇದಾಗಲಿ. ಜೈ ಹಿಂದ್, ಜೈ ಕರ್ನಾಟಕ, ಮತ್ತೆ ವಂದೇ ಮಾತರಂ. ಮತ್ತೆ ಹಾಗೆಯೇ ಎಲ್ಲೋ ಒಂದು ಕಡೆ ಎಲ್ಲರೂ ಸತ್ತ ಪ್ರಜೆಗಳಾಗಬೇಡಿ, ಎಲ್ಲೋ ಒಂದು ಕಡೆ ವಿದ್ಯಾವಂತರಾಗಿ, ಬುದ್ಧಿವಂತರಾಗಿ, ಎಲ್ಲೆಲ್ಲಿ ಸಮಸ್ಯೆಗಳಿದೆ ಪ್ರಶ್ನೆ ಮಾಡುವಂತರಾಗಿ. ಇವತ್ತು ರಾಜ್ಯ ಒಂದು ಬಾರಿ ಸುತ್ತ ನೋಡಿ, ರಾಜ್ಯವನ್ನು ಸುತ್ತಿ ನೋಡಿ, ಎಲ್ಲೆಲ್ಲಿ ಸಮಸ್ಯೆಗಳಿದೆ, ಅದಕ್ಕೆ ಪರಿಹಾರ ಏನು, ಸರ್ಕಾರ ಎಲ್ಲಿ ಎಡುತ್ತಿದೆ ಅದನ್ನು ಪ್ರಶ್ನೆ ಮಾಡುವಂಥದ್ದು ಪ್ರತಿಯೊಬ್ಬರು ಪುಣ್ಯಾತ್ಮ ತಂದೆ ತಾಯಿಗಳು ಮತ್ತು ರೈತರಿಗೆ, ವಿದ್ಯಾವಂತರಿಗೆ, ಯುವಕ ಯುವತಿಯರಿಗೆ ಆ ಒಂದು ಶಕ್ತಿ ಇದೆ ಅಂತ ಹೇಳಿ ನಾನು ವಿಡಿಯೋನ ಮುಗಿಸಿದ್ದೀನಿ. ಎಲ್ರಿಗೂ ಒಳ್ಳೇದಾಗಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.